Hello guys, good morning. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವು ನೋಡ್ತಿರ್ಬೋದು, ಅರೆ ಇವಳು ಎಲ್ಲಿದ್ದಾಳಪ್ಪ ಅಂತ ಅಂದ್ಕೊಂಡ್ರ? ನಾವಿವತ್ತು ತೋಟಕ್ಕೆ ಬಂದಿದ್ವಿ. ಸ್ವಲ್ಪ ಕೆಲಸ ಇತ್ತು. ಸೊ ನಾನು ಇಲ್ಲಿ ಕೆರೆ ಹತ್ರ ಎಲ್ಲ ಬಂದಿದ್ದೆ, ಒಂದು ರೌಂಡ್ ನೋಡ್ಕೊಂಡು ಹೋಗೋಣ ಅಂತ ಅತ್ತೆ ಜೊತೆ. ಹಾಂ, ಆರ್ನವು ಇಲ್ಲಿದ್ದಾನೆ. ಬೈಲಿ ಬೈಲಿ ನೋಡು, ಹಾಯ್ ಅಂತ. ಹಾಯ್ ಹಾಯ್. ಸುಬ್ಬ ಅವನು ಮಾತಾಡ್ಬೇಕು, ಯಾವಾಗ ಮಾತಾಡೋ ಅಂತೀವಿ ಅವಾಗ ಮಾತಾಡಲ್ಲ ಅವನು. ಯಾವಾಗ ಮಾತಾಡಬೇಡ ಅಂತೀವಿ ಅವಾಗ ತುಂಬ ಮಾತಾಡ್ ತಲೆ ಕೆಟ್ಟು ಹೋಗ್ಬಿಡುತ್ತೆ, ಆ ಥರ ಮಾತಾಡ್ತಾನೆ. ಸೊ ಇವಾಗ ಏನು ನಮ್ಮ ಅತ್ತೆ ಎಲ್ಲ ಹೋದರು. ಇವಾಗ ನಾವು ಹಿಂಗೆ ಮೇಕೆ ಮೇಯ್ಸ್ಕೊಂಡು ಬಂದ್ವಿ ಹಂಗೆ. ಅಮ್ಮ ಎಲ್ಲೋ ಹೋದ್ರು, ಈ ಕಡೆನೇ ಹೋದ್ರು, ಎಲ್ಲೋ ಹೋದ್ರಪ್ಪ. ಇಲ್ಲಿ ಏನದು ಯಾವ ಹಣ್ಣು ಅಂತಾರೆ, ಈಚಲಹಣ್ಣು ಈಚಲಹಣ್ಣು ಇದೆ ಈ ಕಡೆ ನೋಡಿ, ಫುಲ್ ಈಚಲಹಣ್ಣಿನ ಗಿಡ. ಒಂದು ಕಡೆಯಲ್ಲಿ ಬಿಸಿಲು ಸಾಕಾಗ್ಬಿಟ್ಟಿದೆ ಫುಲ್ ಈ ಸೆಕೆಗೆ. ಒಂದು ಕಡೆಯಲ್ಲಿ ನಮ್ಮ ಮನೆಯವ್ರು ಏನೋ ಹರಸಾಹಸ ಮಾಡ್ತಿದ್ದಾರೆ, ತೋರಿಸ್ತೀನಿ. ಏನೋ ಹರಸಾಹಸ ಮಾಡ್ತಾ ಇದ್ದಾರೆ. ಇಲ್ಲಿ ಬಿಟ್ಟ ಅವ್ರು ಏನು ಬೇಕಾದ್ರೆ ಮಾಡಲಿ. ಸೊ ವ್ಲಾಗಲ್ಲಿ ಕಂಟಿನ್ಯೂ ಆಗಿರಿ. ಇವತ್ತು ನಾ ವ್ಲಾಗಲ್ಲಿ ಏನೇನು ಇರುತ್ತೆ ಅಂತ ಮುಂದೆ ಏನು ಇನ್ನೂ ಕಂಟಿನ್ಯೂ ಮಾಡ್ತೀನಿ.
ನಮ್ಮತ್ತೆ ಅಂತೂ ಒಂದು ನಿಮಿಷ ಸುಮ್ಮನೆ ಕುತ್ಕೊಳ್ಳಲ್ಲ ಅಂತ ಹೇಳ್ಬೋದು. ಅವರು ನನ್ನ ಥರನೇ ಸ್ವಲ್ಪ ಕ್ಲೀನಿಂಗ್ ಕೆಲಸ ಅಂತೇಳಿ ಜಾಸ್ತಿನೇ. ಅವರು ಏನು ತೆಂಗಿನಕಾಯಿ ಗರಿ ಎಲ್ಲ ಬಿದ್ದಿರ್ತಾವಲ್ಲ, ಅದೆಲ್ಲ ಸೈಡಿಗೆ ಹಾಕ್ಬಿಡ್ತಾರೆ. ಆಮೇಲೆ ಬೆಂಕಿ ಹಚ್ಚುವಾಗ ಎತ್ಕೊಂಡು ಹೋಗ್ಬಿಡ್ತಾರೆ. ನಮ್ಮನೆಯವರು ಮೇಕೆಗೆ ಅದು ಸೊಪ್ಪು ಕಟ್ ಮಾಡ್ತಾಯಿದ್ರು. ನಮ್ಮ ಮೇಕೆ ಅಂತ ಹೇಳ್ತೀರಾ, ಇದಂತೂ ತುಂಬ ಮೋಸ ನಮ್ಮ ಮೇಕೆಗಳಂತೂ. ಸ್ವಲ್ಪ ಹೊತ್ತು ಯಾಮಾರಿದ್ರು ನಮ್ಮದೇನು ಜೋಳ ಹಾಕಿದ್ರಲ್ಲ ಅಲ್ಲಿಗೆ ಹೋಗ್ಬಿಡ್ತಾರೆ. ಅಷ್ಟು 4 ಮೇಕೆ ಇದೆ ಇವಾಗ ಸದ್ಯಕ್ಕೆ ನಮ್ಮದು. ಇಷ್ಟೆಲ್ಲ ನಮ್ಮದಲ್ಲ, ಅದು ಬೇರೆಯವ್ರದ್ದು. ಅದೇ ಕುರಿ ಎಲ್ಲ ಇತ್ತಲ್ಲ, ಸೊ ಸುಮ್ಮನೆ ಹಂಗೆ ತೋರಿಸ್ದೆ ನಾನು. ಒಂಥರ ಖುಷಿಯಾಗುತ್ತೆ. ಅದರಲ್ಲಿ ಎಲ್ಲ ವಿಚಿತ್ರ ವಿಚಿತ್ರವಾಗಿದೆ. ಒಂದು ದಪ್ಪಕ್ಕಿರುತ್ತೆ, ಒಂದು ಉದ್ದಕ್ಕಿರುತ್ತೆ, ಒಂದು ಕುಳ್ಳಕ್ಕಿರುತ್ತೆ ಅಲ್ವಾ. ಕಲರು ಹಂಗೇನೆ. ಹಂಗೆ ಕೆರೆ ಹತ್ರ ಬಂದ್ವಿ. ಕೆರೆ ಹತ್ರ ಅಂತೂ ಒಂಥರ ಕೂಲ್ ಇತ್ತು. ಇವತ್ತಂತೂ ಸೆಕೆ ಅಂದರೆ ಸೆಕೆನೇ, ತುಂಬ ಸೆಕೆ ಇತ್ತು. ನಮ್ಮವನಂತೂ ಆ ಕಡೆ ಹೋಗಬೇಕು ಅಂತ ಕಾಯ್ತಾ ಇದ್ದಾನೆ, ಬಟ್ ನಾನು ಹೋಗೋಕ್ಕೆ ಬಿಡ್ತಾ ಇಲ್ಲ ಅಂತ ಮುನ್ಸ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದಾನೆ. ಲಾಸ್ಟಿಗೆ ಉಪ್ಪು ಮೂಟೆ ಮಾಡ್ಕೊಂಡು ಹೋಗಿ ಮನೆಯವ್ರಿಗೂ ಅಂತೇಳಿ ಹಂಗೆ ತೊಗೊಂಡು ಬಂದೆ, ಕರ್ಕೊಂಡು ಬಂದೆ ಅವನ್ನ. ಮನೆಗೆ ಬಂದು ಸ್ವಲ್ಪ ಸೊಪ್ಪೆಲ್ಲ ಕಿತ್ತಿದ್ದೆ ನಾನು, ಏನು ಗಾರ್ಡನಲ್ಲಿ ಇತ್ತಲ್ವ ಅದೇ. ಇಲ್ಲಿ ಏನು ಜೋಳ ಎಲ್ಲ ಹಾಕಿದ್ದಾರೆ, ಫುಲ್ ಗ್ರೀನ್ ಗ್ರೀನ್ ಇದೆಯಲ್ಲ, ಇದಕ್ಕೆ ಸ್ವಲ್ಪ ನೀರು ಬಿಟ್ಟಿದ್ದಾರೆ, ನೀರು ಹಾಯಿಸಿದ್ದಾರೆ, ಪೈಪಲ್ಲಿ ಸ್ವಲ್ಪ ನೀರು ಹಾಯಿಸಿದ್ದಾರೆ. ಇನ್ನು ಚಿಕ್ಕದಾಗಿದೆ ಅಲ್ವಾ, ಅದಕ್ಕೋಸ್ಕರ.
ಅದಾದಮೇಲೆ ಇವಾಗ ನಾನು ನನ್ನ ಮಗ ಒಂದು ರೌಂಡ್ ತೋಟಕ್ಕೆ ಹೋಗ್ತಾ ಇದ್ವಿ. ಈ ಕಡೆ ಅಂದರೆ ಎರಡೂ ಕಡೆ, ಈ ಕಡೆ ಲಾಸ್ಟ್ ಟೈಮು ದೊಡ್ಡದಾಗಿತ್ತು, ಅದನ್ನೆಲ್ಲ ಇವಾಗ ಹುಲ್ಲಿನ ಪರ್ಪಸ್ಸಿಗೆ ಕಟ್ ಮಾಡಿ ಇವಾಗ ಇನ್ನೊಂದು ಸತಿ ಹಾಕಿದ್ದಾರೆ. ಇಲ್ಲಿ ಸೀಮೆ ಹುಲ್ಲು ಇದ್ದಾವೆ ನೋಡಿ, ಸೀಮೆ ಹುಲ್ಲು ತೋರಿಸ್ತೀನಿ ನೋಡಿ, ಸ್ವಲ್ಪ ಹತ್ತಿರ ಹೋಗಿ ತೋರಿಸ್ತಾ ಇದ್ದೀನಿ. ಇದೇ ಸೀಮೆ ಹುಲ್ಲು, ಅದಿನ್ನ ಚಿಕ್ಕದಾವೆ, ಕಟ್ ಮಾಡಿದಾರಲ್ವ, ಸೊ ಚಿಕ್ಕದಾಗವೆ, ಇನ್ನೂ ಬೆಳೆದಿಲ್ಲ, ದಪ್ಪ ದಪ್ಪಗೆ ಆಗ್ಬೇಕಿನ್ನು. ಹೀಗೆ ಅಲ್ಲಿಂದ ನಡ್ಕೊಂಡು ಬಂದು ಬಾಳೆಗೊನೆ ನೋಡ್ತಾ ಇದ್ದೆ. ಒಂದು ಗೊನೆ ಕರ್ಕೊಂಡು ತೊಗೊಂಡೋಗ್ಬೇಕಿತ್ತು ಮನೆಗೆ. ಹಾಗೆ ಯಾವ್ದು ಚೆನ್ನಾಗಿದೆ ಅಂತ ನೋಡ್ತಾ ಇದ್ದೀನಿ. ಒಂದು ಕಡೆ ಅಂತಲ್ಲ, ಒಂದು ಸಾಧಾರಣ 10-12 ಗೊನೆ ಬಿಟ್ಟವೆ ಜೊತೆ ಜೊತೆಯಲ್ಲೇ. ಇದು ನಮ್ಮತ್ತೆ ಇಷ್ಟೆಲ್ಲ ನಮ್ಗೆ ವೇಸ್ಟ್ ಆಗತ್ತಮ್ಮ, ನೀನೊಂದು ಗೊನೆ ತೊಗೊಂಡೋಗು ಅಂತ ಹೇಳ್ತಾಯಿದ್ರು. ಹಾಗೆ ನಾನು ಯಾವ್ದು ಬಳ್ತಿದೆ ಅಂತ ನೋಡ್ಕೊಂಡು ಬಂದೆ. ಈವ್ನಿಂಗ್ ಟೈಮಲ್ಲಂತೂ ನೋಡಿ ಆ ಥರ ಲೈಟ್ ಗ್ರೀನ್ ಒಂಥರ ಚೆನ್ನಾಗಿದೆಯಲ್ವ, ನೋಡ್ತಾ ಇದ್ದೆ. ಹಂಗೆ ನೋಡ್ತಾಯಿದ್ರೆ ಒಂಥರ ಟೈಮ್ ಪಾಸ್ ಆಗಿಬಿಡುತ್ತೆ. ನಮ್ಮ ಆರ್ನವ್ ನೀರಿಗೆ ಹೋಗೋಕೆ ರೆಡಿಯಾಗಿದ್ದಾನೆ, ಅಲ್ಲಿ ನಮ್ಮ ಮನೆಯವ್ರು ನೀರು ಬಿಡ್ತಿದ್ದಾರಲ್ಲ ಅಲ್ಲಿಗೆ. ಇನ್ನು ಸಂಜೆ ಅಷ್ಟರಲ್ಲಿ ನಮ್ಮ ಮನೆಯವರೆಲ್ಲ ಕೆಲಸ ಮುಗಿಸ್ಕೊಂಡು ಬಂದು ಒಂದು ಬಲ್ತಿರೋ ಬಾಳೆ ಗೊನೆನ ಕಟ್ ಮಾಡಿದ್ದೀವಿ ನಾವು. ಆದರೂ ಹೂವು ಆಲ್ರೆಡಿ ಮೊನ್ನೆ ತೊಗೊಂಡೋಗಿದ್ದೆ ನಾನು, ಇವಾಗ ಬಾಳೆಗೊನೆ ಮಾತ್ರ ತೊಗೊಂಡೋಗ್ಬೇಕಿತ್ತು. ಇದು ನಮ್ಮ ಮನೆ, ನಂಗೆ ಕಟ್ ಮಾಡೋಕ್ಕಾಗಲ್ಲ, ಇದೆಲ್ಲ ನಮ್ಮ ಮನೆಯವರೇ ಎಕ್ಸ್ಪರ್ಟ್ ಇಂಥ ಕೆಲಸದಲ್ಲೆಲ್ಲ. ನನಗೆ ಮಾಡಿನೂ ಗೊತ್ತಿಲ್ಲ, ನಾನು ಯಾವತ್ತು ನೋಡಿನೂ ಇಲ್ಲ, ನೋಡ್ದೂ ಇಲ್ಲ. ಹಾಗಾಗಿ ನೋಡಿ ನಮ್ಮ ಆರ್ನವಂತೂ ನಮ್ಗೆ ಇವಾಗಲೇ ಕೊಡಿ ಬಾಳೆಹಣ್ಣು, ಇವಾಗಲೇ ಕೊಡಿ ಅಂತ. ಅವನಿಗೆ ಗೊತ್ತಿಲ್ಲ ಏನು ಅಂತ, ಹಣ್ಣಾಗಿಲ್ಲ ಅಂತ. ಒಂದು ಕಡೆಯಿಂದ ನಮ್ಮ ಮನೆಯವರು ಬಾಳೆ ದಿಂಡು ಕಟ್ ಮಾಡಾದಮೇಲೆ ಬಾಳೆ ದಿಂಡೊಳಗಡೆ ಎಳೆ ಪೋರ್ಷನ್ ಒಂದಿರುತ್ತೆ, ಎಳೆ ಪದರ ಒಂದಿರುತ್ತೆ, ಅದನ್ನು ಪಲ್ಯ ಮಾಡ್ಬೋದು, ಇಲ್ಲ ಸಾಂಬಾರು ಮಾಡ್ಬೋದು. ಇದು ನಮ್ಮ ಹೊಟ್ಟೆಯಲ್ಲಿ ಏನಾದರೂ ಕೂದಲು ಗೀದಲು ಇದ್ದರೆ ಇದು ಕರಗುತ್ತೆ ಅಂತ ಹೇಳ್ತಾರೆ. ಮತ್ತು ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಸಮ್ಮರಲ್ಲಿ ತುಂಬ ಒಳ್ಳೆಯದು ಅಂತ ನನ್ನ ಪ್ರಕಾರ. ಮತ್ತು ಇದರಲ್ಲಿ ಫೈಬರ್ ಕೂಡ ಇದೆ, ಜೀರ್ಣಶಕ್ತಿ ತುಂಬ ಹೆಲ್ಪ್ ಮಾಡುತ್ತೆ ಇದಂತೂ. ನೋಡಿ ಈ ಥರ ವೈಟ್ ಎಳೆ ಇರಬೇಕು.
Pikachu, Pikachu.
ಹೀಗೆ ಈವ್ನಿಂಗ್ ಅಂತೂ ಸಡನ್ಲಿ ಕ್ಲೈಮೇಟ್ ಚೇಂಜ್ ಆಗಿಬಿಡ್ತು. ವೀಡಿಯೋದಲ್ಲಿ ನೋಡಿರ್ಬೋದು ಬಿಸಿಲು ಎಷ್ಟು ಚೆನ್ನಾಗಿ ಕಾಯ್ತೈತಲ್ವ. ಈವ್ನಿಂಗ್ ಹೊತ್ತಲ್ಲಿ ಸಡನ್ಲಿ ಕ್ಲೈಮೇಟ್ ಅಂದು ಚೇಂಜ್ ಆಗಿಬಿಡ್ತು. ಫುಲ್ ಗಾಳಿ ಧೂಳು, ಯಪ್ಪ ನನಗಂತೂ ಭಯನೇ ಆಗೋಯ್ತು. ಏನು ಫುಲ್ ನೋಡಿ ಅಲ್ಲಿ ಒಂದು ಕಡೆಯಿಂದ ತೋರಿಸ್ತಲ್ಲ ಬೆರಳಿಟ್ಟು, ಅಲ್ಲಿ ಫುಲ್ ಮಳೆ ಬರ್ತಿದೆ I think. ಒಂದು ಕಡೆಯಿಂದ ಮಳೆ ಬರ್ತಿದೆ, ಈ ಕಡೆ ಸ್ವಲ್ಪ ಹನಿ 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 ಅಂತ ಬರ್ತಾಯಿತ್ತು. ನೋಡಿ ಫುಲ್ಲು ನೋಡಿದರೆ ಗೊತ್ತಾಗ್ಬೋದು. ನೋಡಿ ಮರ ಎಲ್ಲ ಫುಲ್ ನನಗಂತೂ ಯಾವ ಮರ ಏನು ಕಟ್ಟಾಗಿ ಬೀಳುತ್ತೆ ಅಂತ ಸ್ವಲ್ಪ ಟೆನ್ಷನ್ ಆಗಿಬಿಟ್ಟಿತ್ತು. ನೋಡಿ ಆ ಕಡೆಲ್ಲ ಮೋಡ ಹಾಕ್ಬಿಟ್ಟಿದೆ, ಫುಲ್ ಮೋಡ ಹಾಕ್ಬಿಟ್ಟಿದೆ. ನಮಗೆ ಮೋಡ ಇರಲಿ ಏನೇ ಇರಲಿ, ನಮ್ಮ ಕೆಲಸ ಆದರೆ ಸಾಕು ಅಂತ ನಮ್ಮ ಮನೆಯವರು ಎಳ್ನೀರು ಈ ಗಾಳಿಗೆ ಎಳ್ನೀರು ಕಿತ್ತು ಕೊಡ್ತಾಯಿದ್ದಾರೆ. ನಾನು ಒಂದು ಸಾಧಾರಣ ಒಂದು 5-6 ಎಳ್ನೀರು ಕುಡ್ದಿದ್ದೀನಿ ನಾನು.
ನೋಡ್ತಾ ಇರ್ಬೋದು, ಫುಲ್ ಕ್ಲೈಮೇಟ್ ಅಂತೂ ಫುಲ್ ವಾವ್ ಥರ ಆಗ್ಬಿಟ್ಟಿದೆ ಕ್ಲೈಮೇಟ್ ಅಂತೂ. I think ಮಳೆನೂ ಬರ್ತಾ ಇದೆ, ಕನ್ಫರ್ಮ್ ಮಾಡ್ಕೊತೀನಿ. ಯಾವ ಎಷ್ಟು ಚೆನ್ನಾಗಿ ಮಳೆ ಬರ್ತಾ ಇದೆ ಅಂದರೆ, ಹನಿ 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 ಮಳೆ ಬರ್ತಾ ಇದೆ. ತುಂಬ ಚೆನ್ನಾಗಿದೆ ಕ್ಲೈಮೇಟ್ ಎಲ್ಲ, ಕೂಲಾಗಿದೆ. ಈ ಥರ ಮಲ್ಕೊಳ್ಳೋವಾಗ ತುಂಬ ಕೂಲಾಗಿದ್ರೆ ಅಂತೂ ಆ ಸ್ವರ್ಗಕ್ಕೆ ಎರಡೇ ಎರಡು ಅಂತ ಹೇಳ್ಬೋದಲ್ಲ, ಆ ಥರ. ಆ ಥರ ಫುಲ್ ಮಳೆ ಬರ್ತಾ ಇದೆ. ಹನಿ ಬೀಳೋದು ಗೊತ್ತಾಗುತ್ತೆ ಇಲ್ವೋ ಗೊತ್ತಿಲ್ಲ.
ಇವತ್ತಿನ ವ್ಲಾಗ್ ಇಷ್ಟೇ ಆಗಿತ್ತು. ನನ್ನ ವ್ಲಾಗ್ ಇಷ್ಟ ಆದಲ್ಲಿ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ.